ನಮಸ್ಕಾರ ಸ್ನೇಹಿತರೆ, Arenu Information YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ನಿಮ್ಮೊಂದಿಗೆ motor OD claims ಬಗ್ಗೆ ಕೆಲವು ಮಾಹಿತಿಗಳನ್ನು ಹಂಚ್ಕೊತೇನೆ. ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಟೂ ಟೈಪ್ಸ್ ಇದೆ. ಒಂದು TP claims, ಇನ್ನೊಂದು OD claims. OD ಕ್ಲೇಮ್ಸಲ್ಲಿ ನಿಮ್ಮ ವೆಹಿಕಲ್ ಡ್ಯಾಮೇಜ್ ಆದಾಗ ಅದನ್ನು ಇನ್ಶೂರೆನ್ಸಿಂದ ನಿಮ್ಮ ಡ್ಯಾಮೇಜಿಗೆ ಆದಂಥ ನಷ್ಟವನ್ನು ತುಂಬಿಕೊಡ್ತಾರೆ. ಸ್ನೇಹಿತರೆ, ನಿಮ್ಗೆ ಯಾವಾಗಾದರೂ ಅನಿಸಿದೆಯಾ, ನಮ್ಮ ವೆಹಿಕಲ್ ಆಕ್ಸಿಡೆಂಟ್ ಆಗಿ ವರ್ಕ್ಶಾಪಿಗೆ ಬಿಟ್ಟಿದ್ದೀವಿ, ಇನ್ನೂ ಕೆಲಸ ಸ್ಟಾರ್ಟ್ ಮಾಡಿಲ್ಲ, ಏನೋ ಪ್ರೋಸೆಸ್ ಡಿಲೇ ಆಗ್ತಾ ಇದೆ, ಏನಪ್ಪ ಇದು ಒಂದು ವಾರ ಆದರೂ ಇನ್ನೂ ವೆಹಿಕಲ್ ರೆಡಿ ಆಗ್ತಾ ಇಲ್ಲ ಅಂತ ಏನಾದರೂ ಅನಿಸಿದೆಯಾ? ಅದಕ್ಕೆಲ್ಲ ಕಾರಣ ನೀವು ಕೆಲವು ಡಾಕ್ಯುಮೆಂಟ್ಸ್ಗಳನ್ನು ಇನ್ಶೂರೆನ್ಸ್ ಕಂಪನಿಗೆ ಕೊಟ್ಟಿರೋದಿಲ್ಲ. ಆ ಯಾವ್ಯಾವ ಡಾಕ್ಯುಮೆಂಟ್ಸು ಅನ್ನೋದನ್ನು ನಾನು ನಿಮ್ಮ ಹತ್ರ ಹೇಳ್ತೀನಿ. ಈ ನಾನು ಹೇಳೋ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಇನ್ಶೂರೆನ್ಸ್ ಕಂಪನಿಗೆ ಸಕಾಲದಲ್ಲಿ ಕೊಟ್ಟರೆ ಖಂಡಿತವಾಗ್ಲೂ ನಿಮಗೆ ಯಾವುದೇ ರೀತಿ ಡಿಲೇ ಅನುಭವ ಆಗೋದಿಲ್ಲ. ಅದರಲ್ಲಿ 8 ಮ್ಯಾಂಡೇಟರಿ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಆ 8 ಮ್ಯಾಂಡೇಟರಿ ಡಾಕ್ಯುಮೆಂಟ್ಸ್ಗಳು ಮತ್ತು ಕೆಲವು ಇನ್ನು ಇನ್ಶೂರೆನ್ಸ್ ಸರ್ವೇಯರ್ ಕೇಳಿದಾಗ ಕೊಡುವಂಥ ಡಾಕ್ಯುಮೆಂಟ್ಸ್ಗಳಿದ್ದಾವೆ. ಅವೆಲ್ಲವನ್ನು ನೀವು ಸಕಾಲದಲ್ಲಿ ಸರ್ವೇಯರ್ಗೆ ಕೊಡಬೇಕು. ಅವು ಯಾವಪ್ಪ 8 mandatory documents, some other documents ಅಂತಂದರೆ, ಒಂದು ಪಾಲಿಸಿ ಕಾಪಿ. ಪಾಲಿಸಿ ಕಾಪಿಲಿ ನೀವು ತಗೊಳ್ಬೇಕಾದ್ರೆ ನೀವು ನೋಡಬೇಕು, ನಮ್ಮ ಹೆಸರು ಕರೆಕ್ಟಾಗಿದೆಯಾ, ವೆಹಿಕಲ್ ಓನರ್ ಹೆಸರು ಕರೆಕ್ಟ್ ಇದೆಯಾ, ಗಾಡಿ ನಂಬರ್ ಕರೆಕ್ಟ್ ಇದೆಯಾ, ಚಾಸಿಸ್ ನಂಬರ್ ಕರೆಕ್ಟ್ ಇದೆಯಾ, ಇಂಜಿನ್ ನಂಬರ್ ಕರೆಕ್ಟ್ ಇದೆಯಾ, NCB ಕರೆಕ್ಟಾಗಿದೆಯಾ, ಇವೆಲ್ಲವನ್ನು ನೀವು ವೆಹಿಕಲ್ ಪಾಲಿಸಿ ತೊಗೊಳ್ಬೇಕಾದ್ರೆ ಚೆಕ್ ಮಾಡಬೇಕು. ಇನ್ ಕೇಸ್ ಚೆಕ್ ಮಾಡಿಲ್ಲ ಅಂತಂದರೆ ಆಫ್ಟರ್ that necessary ಕರೆಕ್ಷನ್ನ ಮಾಡ್ಕೋಬೇಕು. ಎರಡನೆಯದು ಕ್ಲೇಮ್ ಫಾರ್ಮು. ಕ್ಲೇಮ್ ಫಾರ್ಮಲ್ಲಿ ಆ ಎಲ್ಲ ಕಾಲಮ್ಸ್ನು ಕ್ಲೀನಾಗಿ ಫಿಲ್ ಮಾಡಿರಬೇಕು, ಯಾವುದು ಕೂಡ ಖಾಲಿ ಬಿಡಬಾರ್ದು. ಅಲ್ಲಿ ಕೇಳಿರೋ ಇನ್ಫಾರ್ಮೇಷನ್ ಏನಿರ್ತವೆ ಅಂತಂದರೆ, ವೆಹಿಕಲ್ ಆಕ್ಸಿಡೆಂಟ್ ಯಾವಾಗಾಯಿತು, ಹೇಗಾಯಿತು, ಡೇಟು, ಟೈಮು, ಯಾರು ಡ್ರೈವ್ ಮಾಡ್ತಾಯಿದ್ರು, ಈ ಥರ ಮಾಹಿತಿಗಳನ್ನು ಕೇಳಿರ್ತಾರೆ. ಅವೆಲ್ಲವನ್ನು ಕೂಡ ಕ್ಲೀನಾಗಿ ಫಿಲ್ ಮಾಡಿ ಓನರ್ ಸಿಗ್ನೇಚರ್ ಹಾಕಬೇಕು. Owner signature as per PAN card ಇರಬೇಕು. ಇನ್ ಕೇಸ್ ಏನಾದರೂ ನೀವು ಸೈನ್ ಚೇಂಜ್ ಮಾಡಿದರೆ ಸೈನ್ ಚೇಂಜ್ ಮಾಡಿರೋದಕ್ಕೆ ಪ್ರೂಫ್ನ ನೀವು ಇಟ್ಕೊಂಡಿರಬೇಕು. Document RC. In case ನೀವೇನಾದರೂ RCನ ಬಂದಿಲ್ಲ ಅಂತಂದರೆ ರೋಡ್ ಟ್ಯಾಕ್ಸು ಮತ್ತು ವೆಹಿಕಲ್ ಪರ್ಚೇಸ್ ಇನ್ವಾಯ್ಸ್. ನೀವು ಹೊಸದಾಗಿ ವೆಹಿಕಲ್ ತೊಗೊಂಡಾಗ ನಿಮಗೊಂದು ಬಿಲ್ ಕೊಟ್ಟಿರ್ತಾರೆ, ಆ ಬಿಲ್ಲಿಗೆ ಪರ್ಚೇಸ್ ಇನ್ವಾಯ್ಸ್ ಅಂತ ಕರೀತಾರೆ. ಇವೆರಡು ಇರಬೇಕು. DL ನಾಲ್ಕನೇ ಡಾಕ್ಯುಮೆಂಟ್ಸು. ವೆಹಿಕಲ್ ಚಾಲನೆ ಯಾರು ಮಾಡ್ತಾಯಿದ್ರು ಅವರ DL ಇರಬೇಕು. ಸಮ್ಟೈಮ್ಸ್ ನೀವು ಬೇರೆ DL ಕೊಟ್ಟಿದ್ರು ಕೂಡ ಓನರ್ DLನ ಕೇಳ್ತಾರೆ. ಆವಾಗ ಓನರ್ DLನೂ ಕೂಡ ನೀವು ಸಬ್ಮಿಟ್ ಮಾಡಿ. ಇನ್ ಕೇಸ್ ನಿಮ್ಮ ಹತ್ರ ಓನರ್ DL ಇಲ್ಲ ಅಂತಂದರೆ ಯಾರು ಡ್ರೈವ್ ಮಾಡ್ತಾಯಿದ್ರು ಏನು ಎಲ್ಲ ಸಿಚುವೇಶನ್ನ ಸರ್ವೇಯರ್ಗೆ ಕ್ಲೀನಾಗಿ ಎಕ್ಸ್ಪ್ಲೈನ್ ಮಾಡಿ. ಐದನೇ document Aadhaar card and PAN card. ಇದಕ್ಕೆ KYC documents ಅಂತ ಹೇಳಿ ಕರೀತಾರೆ.
ಆರನೇ document estimation copy. Estimation copy ಅಂತಂದರೆ ನಿಮ್ಮ ವೆಹಿಕಲ್ ಆಗಿರೋ ಡ್ಯಾಮೇಜಸ್ಗೆ ಏನು ಎಷ್ಟೆಷ್ಟು ಖರ್ಚು ಬರುತ್ತೆ, ಪಾರ್ಟ್ಸ್ ರೇಟ್ ಏನಿದೆ, ಲೇಬರ್ ಖರ್ಚು ಎಷ್ಟು ಬರುತ್ತೆ, ಟೋಟಲಿಗೆ ಅಂದಾಜು ಎಷ್ಟಾಗ್ಬೋದು ಅನ್ನೋದು ಒಂದು ಲೆಕ್ಕ. ಅದನ್ನು ವರ್ಕ್ಶಾಪಿಂದ ನೀವು ಕಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಏಳನೇ ಡಾಕ್ಯುಮೆಂಟು ನೆಫ್ಟ್, ಅದು ಕ್ಯಾನ್ಸಲ್ ಚೆಕ್ ಅಂತ ಕೇಳ್ತಾರೆ. ಕ್ಯಾನ್ಸಲ್ ಚೆಕ್ಕಲ್ಲಿ ನಿಮ್ಮ ಹೆಸರು, ಅಕೌಂಟ್ ನಂಬರು, IFSC code print ಆಗಿರಬೇಕು. ಎಂಟನೇ ಡಾಕ್ಯುಮೆಂಟ್ಸ್ ಬಂದು ಸ್ಯಾಟಿಸ್ಫ್ಯಾಕ್ಷನ್ ವೋಚರ್. ಸ್ನೇಹಿತರೆ, ಈಗ ಹೇಳಿದಂಥದ್ದು ಮ್ಯಾಂಡೇಟರಿ ಡಾಕ್ಯುಮೆಂಟ್ಸು. ಈಗ ಕೆಲವು ಡಾಕ್ಯುಮೆಂಟ್ಸ್ಗಳ ಲಿಸ್ಟ್ ಹೇಳ್ತೀನಿ, ಅವನ್ನು ಇನ್ಶೂರೆನ್ಸ್ ಸರ್ವೇಯರ್ ಕೇಳಿದಾಗ ನೀವು ಕೊಡಲೇಬೇಕಾಗುತ್ತೆ. ಅವು ಯಾವಪ್ಪ ಅಂತಂದರೆ load challan in case of commercial vehicles, ಆಮೇಲೆ toll receipt, Google timeline, towing vehicle charges, police complaints ಏನಾದರೂ ಇತ್ತು ಅಂತಂದರೆ, ಮೆಡಿಕಲ್ ಡಾಕ್ಯುಮೆಂಟ್ಸು ಏನಾದರೂ ಇಂಜುರಿ ಆಗಿತ್ತು ಅಂತಂದರೆ, ಈ ಥರ ಹಲವು ಡಾಕ್ಯುಮೆಂಟ್ಸ್ಗಳನ್ನು ಸರ್ವೇಯರ್ ಕೇಳಿದಾಗ ನೀವು ಕೊಡಲೇಬೇಕಾಗುತ್ತೆ. ನೀವು ಕ್ಲೇಮ್ ಫಾರ್ಮಲ್ಲಿ ಸಿಗ್ನೇಚರ್ ಮಾಡಬೇಕಾದ್ರೆ ಅಲ್ಲಿ ಬರೆದಿರ್ತಾರೆ, ನೀವು ಓದಬೇಕು. ಸರ್ವೇಯರ್ ಏನೇ ಡಾಕ್ಯುಮೆಂಟ್ಸ್ ಅಡಿಷ್ನಲಾಗಿ ಕೇಳಿದಾಗ ನೀವು ಕೊಡಬೇಕು ಅಂತೇಳಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೇನೆ. ಮತ್ತೆ ಸಿಗ್ತೇನೆ ಮುಂದಿನ ವೀಡಿಯೋದಲ್ಲಿ. Thank you.